R C B R C B. ನಮಸ್ಕಾರ ರೀ ಎಲ್ಲ ಸೌಕರ್ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡತ್ರಿ, ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತೋದು ನಮ್ಮ ಮರಿಬೇಡ್ರಿ. ಇದು ತಿಂಡಿ ಮ್ಯಾಚ್ ಅಂತಂದ್ರೆ ಇವು ತಿಂಡಿ ಮುರಿಬೇಕಂದ್ರೆ ಮ್ಯಾಚ್ಗಳೆಲ್ಲ ನಡಿಬೇಕ್ರಿ. ಅಂದ್ರೆ ತಿಂಡಿಗೆ ಸಮಾಧಾನ ಆಕೈತಿ, ಇಲ್ಲ ಅಲ್ಲಿ ತನಕ ಆಗೋದಿಲ್ಲ. ತಿಂಡಿ ಮ್ಯಾಚ್ ಇತ್ತು ಮೊನ್ನೆ ನಮ್ಮ ಆರ್ ಸಿ ಬಿದ ಹಾಗೂ ಸಿ ಎಸ್ ಕೆದ ಫಸ್ಟ್ ಫೈಟ್ ಇತ್ತು ರೀ. ಅದು ಚೆನ್ನೈದಲ್ಲಿ ಇತ್ತು. ಸಿ ಎಸ್ ಕೆದವ್ರದ್ದು ಟಾಸ್ ಐತ್ರಿ, ನಾವು ಬೌಲಿಂಗ್ ಮಾಡ್ತೀವಿ ನೀವು ಬ್ಯಾಟಿಂಗ್ ಆಡ್ರಿ ಅಂತ ಹೇಳ್ಬಿಟ್ರು. ನಮ್ಮ ಹುಲಿಗಳು ಮೊದ್ಲಿನ ಥರನೇ ತಿಂಡಿ ಎಬ್ಬಿಸ್ಕೊಂಡು ನಿಂತಿದ್ರಲ್ಲಿ ಬಂದ್ರಲ್ಲ ನಮ್ಮ ಕಿಂಗ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವ್ರು ಬಂದರು. ಏನು ಕ್ಯಾಂಡಿಡೇಟ್ ಮೊನ್ನೆ ಬಿಗ್ಗೆ ಬ್ಯಾಟಿಂಗ್ ಮಾಡ್ದ, ಏನು ಮ್ಯಾಚ್ ನಡೀತು ಮೊನ್ನೆದು. ಅವನವನ ಹದಿನೆಂಟು ಬಾಲಿಗೆ ಮೂವತ್ತೊಂದು ರನ್ ಹೊಡೆದಾರಿ ಕಾಕ. ಸೆಕೆಂಡ್ ಬಾಲಿಗೆ ಕಾಲು ಎತ್ತದ ಫುರ್ಸತ್ತಿಲ್ಲ, ಧೋನಿ ಅವರು ಸ್ಟಂಪಿಗೆ ಬಾಲ್ ಹಚ್ಚೇ ಬಿಟ್ರು, ಔಟ್ ಮಾಡಿಬಿಟ್ರು. ದೇವದತ್ ಪಡಿಕಲ್ ಅವ್ರು ಬಂದರು, ಅವರು ಎರಡು ಫೋರ್ ಒನ್ ಸಿಕ್ಸ್ ಹಾಕಿದ್ರು, ಅವರು ಔಟ್ ಆದರು. ಈ ಕಡೆ ನಮ್ಮ ಕಿಂಗ್ ಕೊಹ್ಲಿ ಚು ಚಲೋ ಆಡತ್ತಿದ್ದ, ಅದಕ್ಕಂತೂ ಮೊದ್ಲಿಂತ್ರನೇ ಟಾರ್ಗೆಟ್ ಮಾಡಿದ್ರು, ಅದಕ್ಕೂ ಕ್ಯಾಚ್ ಹಿಡ್ದು ಅದಕ್ಕೂ ಔಟ್ ಮಾಡಿದ್ರು. ಜಿತೇಂದ್ರ ಶರ್ಮಾ ಬಂದಾರಿ, ಲಿವಿಂಗ್ ಸ್ಟೋನ್ ಬಂದ, ಆಮೇಲೆ ಟಿಮ್ ಡೇವಿಡ್ ಬಂದ. ಹಂಗೋ ಹಿಂಗೋ ಮಾಡಿ ನೂರ ತೊಂಬತ್ತಾರು ರನ್ ಹೊಡೆದ್ರು. ಅದಕ್ಕೆ ಹೇಳುದು ಆರ್ ಸಿ ಬಿನ ಇವತ್ತು ಹಗ್ಗಕ್ಕೆ ತಗೋಬೇಡ್ರಿ ಅಂತೇಳಿ. ಈ ಸಲ ನಾವು ಕಪ್ ಬಿಡೋ ಮಾತಿಲ್ರಿ. ಅಪೋಸಿಟ್ ಎಷ್ಟು ದೊಡ್ಡ ಟೀಮ್ ಇರಲಿ ನಾವು ಹೆದರಂಗ್ ಈ ವರ್ಷ ನಾವು ಹೆದರಂಗಿಲ್ಲ. ಯಾರು ಏನಾರ ಅನ್ಕೊಲಿ, ಲಬೋ ಲಬೋ ಹೊಯ್ಕೊಳ್ಳೋರು ಹೊಯ್ಕೊಳ್ಳ್ರಿ ಆರ್ ಸಿ ಬಿ ಹೆಸರಲ್ಲಿ, ನಮಗೆ ಫರಕ್ ಬಿಡುದಿಲ್ರಿ. ಅವ್ ಅವ್ರ ಗ್ರೌಂಡಲ್ಲಿ ನಾವು ಗೆಲ್ಬೇಕಂತಿತ್ತು, ನಾವು ಗೆದ್ದೇ ಬಿಟ್ಟಿವಿ. ಅದೊಂದು ನಮ್ಮ ಅಭಿಮಾನಿಗೆ ಒಂದು ದೊಡ್ಡ ಹಬ್ಬನ. ಆಮೇಲೆ ನಮ್ದು ಬೌಲಿಂಗ್ ಮಂತ್ರಿ ಏನು ಕ್ಯಾಂಡಿಡೇಟ್ ಅದ ನಮ್ಮ ಹೆಜಲ್ವುಡ್ ಅವರು, ಹಡೆ ಕ್ಯಾಂಡಿಡೇಟ್ಸ್ ಅದ. ಒಂದು ಊರಲ್ಲಿ ಎರಡು ವಿಕೆಟ್ ತಗಡ್ದ ರಾಹುಲ್ ತ್ರಿಪಾಠಿ, ಋತುರಾಜ್ ಗಾಯಕ್ವಾಡ್, ಸೆಕೆಂಡ್ ಊರಿಗೆ ರಚೀಂದ್ರ ರವೀಂದ್ರ ಎಲ್ಲರೂ ಹೊಂಟೋದ್ರು. ಅವ್ರ ರನ್ ನೂರ ನಲ್ವತ್ತಾರು ರನ್ನಿಗೂ ಅವ್ರದ್ದು ಮ್ಯಾಚ್ ಮುಗಿದೋತ್ರಿ. ಮ್ಯಾಚ್ ಬೇಕ್ರಿ ಮೊನ್ನಿದ್ ಮ್ಯಾಚ್. ನಾವು ಲೈಫ್ ಲಾಂಗ್ ನಾವು ಇದನ್ನ ಏನು ನೆನಪಿಟ್ಕೊಂತೀವಿ ಅಭಿಮಾನಿ ಎಲ್ಲ. ಅದಕ್ಕೆ ಹೇಳುದು ಹಾಗಾದ್ರೆ ತಗೋಬೇಡ್ರಿ ಆರ್ ಸಿ ಬಿನ ಅಂತೇಳಿ. ಈ ಸಲ ನಾವು ಕಪ್ ಬಿಡೋ ಮಾತಿಲ್ರಿ. ತಿಂಡಿ ಮ್ಯಾಗೆ ತಿಂಡಿ ಬಸ್ಕೊಂಡೇ ಇದೀವಿ ನಾವು ಈ ವರ್ಷ. ಈ ವರ್ಷ ನಾವು ಕಪ್ ತಗೊಂತೀವಿ, ಈ ಸಲ ಕಪ್ ನಮ್ಮದೇ. ನಾನು ಆರ್ ಸಿ ಬಿ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ, ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ರಿ.